ಹೇಳಿ.
ಪ್ರವೀಣ್ ಅಂತ.
ಹಾಂ, ಹೇಳಿ.
ಸರ್, ಇದು ಓಕೆ, ಆ್ಯಕ್ಚುಲಿ ನನ್ನದು ಒಂಥರ ಡಿಫ್ರೆಂಟ್ ಪ್ರಾಬ್ಲಮ್ ಆ್ಯಕ್ಚುಲಿ. ಸೊ ಅದಕ್ಕೆ ಏನಾರ ಹೇಳಬೇಕಂತ ಕಾಲ್ ಮಾಡಿದೆ.
ಏನು ಪ್ರಾಬ್ಲಮ್? ಹ್ಞೂ.
ನಾನು ಈಗ ಟ್ವೆಂಟಿ ಏಯ್ಟ್ ಇಯರ್ಸ್ ನನಗೆ.
ಹ್ಞೂ.
ನಾನು ಸಿ ಎ ಮಾಡೋ ಟೈಮಲ್ಲಿ ಪಿ ಜಿಲಿ ಇದ್ದೆ.
ಹ್ಞೂ.
ಓಕೆ, ಸೊ ಆಗ ಅದು ಆ್ಯಕ್ಚುಲಿ ಅಲ್ಲಿ ನನಗೆ ಮೆನ್ನಿಂದನೇ ಸ್ವಲ್ಪ ಇದಾಯಿತು, ಪ್ರಾಬ್ಲಮ್ ಆಯಿತು.
ಹಾಂ. ಹಾಂ.
ಸೊ ಆಗ ಅಲ್ಲಿ ಅದಾದಮೇಲೆ ನನಗೆ ಒಂದು ಒಂದು ತ್ರೀ ಫೋರ್ ಟೈಮ್ಸ್ ಓಕೆ ಅಂತ ನಾನೇ ಮೂವ್ ಆದೆ.
ಹ್ಞೂ.
ಬಟ್ ಯಾಕೋ ನನಗೆ ಅದು ಅಂದರೆ ಈಗ ಸ್ಟಾಪ್, ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ.
ಹ್ಞೂ.
ಬಟ್ ಯಾಕೋ ಆ ಫೀಲಿಂಗ್ ಹಂಗೆ ಇದೆ ಅಲ್ವಾ, ಅದಕ್ಕೆ ನನಗೆ ಏನ ಏನಾಗುತ್ತೆ ಅಂತ ಪ್ರಾಬ್ಲಮ್, ನನಗೆ ಭಯ ಆಗ್ತಿದೆ ಸರ್ ಅದು. ಫ್ಯೂಚರಲ್ಲಿ ಏನಾದರೂ.
ಫಸ್ಟ್ ಆಫ್ ಆಲ್ ನೀವು ಯಾರ ಜೊತೆ ಮೂವ್ ಆದ್ರಿ, ಏನಾಯ್ತು ಅಂತಾನೆ ಹೇಳಿಲ್ವಲ್ಲ.
ಅಲ್ಲಿ ಅಂದರೆ ಪಿ ಜಿಲಿದ್ದಾಗ, ಅಂದರೆ ನಮ್ಮದು boys P G.
Okay.
So ಅಲ್ಲಿ ಒಬ್ಬ ಇನ್ the sense ಒಬ್ಬ ಬಾಯ್ ಜೊತೆನೇ ಮೂವ್ ಆಗಿದ್ದು.
ಯಾರು, ನೀವಾ?
ಹಾಂ, ಹೌದು. ಅಂದರೆ ಆಗ ನಂಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ.
ಬಟ್ ಅವರು ಆ ಥರ ನಂಗೆ ಆ ಥರ ಇದು ಮಾಡಿಕೊಂಡ್ರು.
ಹ್ಞೂ.
ಸೊ ಆಗ ಅವ್ರ ಜೊತೆ ಮೂವ್ ಮಾಡಿದೆ ನಾನು.
ಹ್ಞೂ.
ಹ್ಞೂ ಸೊ ಅದಾದಮೇಲೆ ಒಂದು ಟೂ ತ್ರೀ ಟೈಮ್ಸು ಮೂವ್ ಆಗಿದ್ದೆ.
ಹ್ಞೂ.
ನಂಗೆ ಅದಾದಮೇಲೆ ನನಗೆ ಅದು ಫೀಲಿಂಗ್ಸ್ ಇತ್ತು, ಇದೆ.
ಹ್ಞೂ.
But I want to avoid.
ಹ್ಞೂ.
ಅದಾದಮೇಲೆ ನನಗೀಗ ಏನ ಏನು ಭಯ ಅಂದರೆ, ಈಗ ಮ್ಯಾರೇಜ್ ಆದಮೇಲೆ, ಈಗ ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ ಮ್ಯಾರೇಜ್ ಆಗುತ್ತೆ.
ಹ್ಞೂ.
ಸೊ ಅದಾದಮೇಲೆ ನನಗೆ ಒಂಥರ ಭಯ ಕಾಡ್ತಾ ಇದೆ, ಹೆವಿ ಒಂಥರ ಡಿಪ್ರೆಷನ್, ಡಿಪ್ರೆಷನ್ ಅಂತ ಅಲ್ಲ, ಆ ಥರ ಫೀಲ್ ಆಗ್ತಾ ಇದೆ ನನಗೆ. ಮುಂದೆ ಹೇಗೆ ನನ್ನ ಕೈಲಿ ಆಗುತ್ತೋ ಇಲ್ವೋ, ಸೊ ಇದೇ ಫೀಲಿಂಗ್ಸ್ ಇದೆಯಲ್ಲ ಇನ್ನೂ ಅನ್ನೋ ಥರ ನನಗೆ ಹೆವಿ ಭಯ ಆಗ್ತಾ ಇದೆ ಸರ್ ನನಗೆ.
ಹ್ಞೂ. ನೋಡಿ, ಒಂದು ಹೇಳ್ತೀನಿ. I will give the clarify, listen what I am saying, but this is not a like ನೀವು ತಗೊಳ್ಳೇಬೇಕು ಅಂತೇನಿಲ್ಲ.
ಹ್ಞೂ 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 ಹ್ಞೂ
ಆ್ಯಸ್ ಎ ಸೈಕಾಲಜಿಸ್ಟಿಕ್ ಅಂತ ಥಿಂಕ್ ಮಾಡಿ, ಆ್ಯಸ್ ಎ ಫ್ರೆಂಡ್ ಆಗಿ ಟ್ರೀಟ್ ಮಾಡಿ ಹೇಳ್ತಿದ್ದೀನಿ. ಬಟ್ ನಿಮಗೆ ಈಗ ಬಾಯ್ಸ್ ಜೊತೆ ತುಂಬ ಸಲ ಮೂವ್ ಆಗಿದ್ದೀರಲ್ವಾ?
ಹಾಂ ಸರಿ, ಹೇಳಿ ಹೇಳಿ.
ಇವಾಗ ನಾನು ಕೇಳೋ ನಾನು ಕೇಳೋ ಕ್ವಶನ್ಸ್ಗೆ ನಾ ಕೆಲವೊಂದು ಕೇಳ್ತೀನಿ, ಅದಕ್ಕೆ ಎಸ್ ಆರ್ ನೋ ಅಂತ ಹೇಳಿ.
ತುಂಬ, ಹಾಂ ಹಾಂ, ಹ್ಞೂ. Okay okay.
ನಿಮಗೆ ಈಗ ಬಾಯ್ಸ್ನ ನೋಡಿದ್ರೆ ಫುಲ್ ಇಂಟ್ರೆಸ್ಟ್ ಬರ್ತಿದ್ಯಾ?
ಹ್ಞೂ,
ಹ್ಯಾಂಡ್ಸಮ್ ಆಗಿರೋ ಹುಡುಗರನ್ನ ನೋಡಿದ್ರೆ?
ಹೌದು.
ಅವ್ರ ಜೊತೆ ಮೂವ್ ಆಗಬೇಕು ಅಂತ ಅನಿಸ್ತಿದ್ಯಾ?
ಮೂವ್ ಆಗಬೇಕು ಅಂತ ಮೈಂಡ್ ಹೇಳಿದ್ರುನು ಬಟ್ ನಾನು ಅವಾಯ್ಡ್ ಮಾಡ್ತಾಯಿದ್ದೀನಿ.
ಅಲ್ಲಲ್ಲ, ಅನಿಸ್ತಿದ್ಯಾ?
ಹ್ಞೂ.
ಅನಿಸ್ತಿದ್ಯಾ?
ಸಮ್ ಇನ್ ಸಮ್ ಕೇಸಸ್ ಅನಿಸುತ್ತೆ.
ಅಲ್ಲಲ್ಲ, ಅನ್ಸುತ್ತಾ ಅನ್ಸಲ್ವಾ ಅಷ್ಟೇ ನಾನು.
ಅನಿಸುತ್ತೆ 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 ಸರ್, ಅನಿಸುತ್ತೆ.
ಅನ್ಸುತ್ತೆ.
ಹ್ಞೂ.
ಇವಾಗ ಅವ್ರ ಜೊತೆನೆ ಇರ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಚಾಟ್ ಮಾಡ್ಬೇಕು, ಈ ತರ ಅಂತ ಏನಾದ್ರು ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ.
ಆ ತರ ಅನ್ಸಲ್ಲ.
ಇಲ್ಲ.
ಅಂದ್ರೆ ಒಟ್ನಲ್ಲಿ ಬಾಯ್ಸ್ನ ನೋಡಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಆಗ್ತದೆ, ಅಟ್ರಾಕ್ಟ್ ಆಗ್ತಿದೆ.
ಹೌದು. ಹೌದು ಹೌದು ಹೌದು.
ಸೊ ಇದೇ ಗರ್ಲ್ಸ್ನ ನೋಡಿದ್ರೆ ಏನ್ ಅನ್ಸುತ್ತೆ?
ಯಾ, ಇಂಟ್ರೆಸ್ಟ್ ಇದೆ.
ಸಾರಿ?
ಇಂಟ್ರೆಸ್ಟ್ ಇದೆ ಸರ್, ಅಟ್ರಾಕ್ಟ್ ಆಗುತ್ತೆ.
ಅಟ್ರಾಕ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಮತ್ತೆ ಏನ್ ಗೊತ್ತಾ, ನೀವು ಮದ್ವೆ ಆದ್ಮೇಲೆ ಇದನ್ನ ರಿಪೀಟ್ ಮಾಡಿದ್ರೆ ಮತ್ತೆ ನೀವು ಆ ಹುಡ್ಗಿಗೆ ಮೋಸ ಮಾಡ್ದಂಗ ಆಗುತ್ತೆ.
ಹ್ಞೂ. ಎಕ್ಸಾಕ್ಟ್ಲಿ.
ಸೊ ಅದಕ್ಕೇನೆ ನೀವು ಡಿಪ್ರೆಷನ್ಗಾದ್ರೂ ಹೋಗಿ ಇನ್ನೊಂದಕ್ಕಾದ್ರೂ ಹೋಗ್ಬಿಟ್ಟು ಹೋಗಿ ಅದು ಸೆಕೆಂಡ್ರಿ. ಬಟ್ ನೀವು ಇಲ್ಲಿ ಸ್ಟ್ಯಾಂಡ್ ಆಗ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನನ್ಗೆ ಈ ತರ ಫೀಲಿಂಗ್ಸ್ ಇದೆ, ಸೊ ಮದ್ವೆ ಆಗ್ಬೇಕಾ ಇಲ್ವಾ ಅನ್ನೋದು ನೀವು ಡಿಸೈಡ್ ತಗೊಳ್ಳಿ.
ಹ್ಞೂ ಹ್ಞೂ. ಓಕೆ.
ಯಾಕಂದ್ರೆ ಮನೆಯವ್ರಿಗೋಸ್ಕರ ಆಗ್ಬೇಕು, ಸೊಸೈಟಿಗೋಸ್ಕರ ಆಗ್ಬೇಕು, ನನ್ಗೇನೋ ಒಂದು ಫಿಸಿಕಲಿ ಆಗ್ಬೇಕು ಅಂದ್ಬಿಟ್ಟು ಮದ್ವೆ ಆಗ್ಬೇಡಿ. ಅದನ್ನ ಬಿಟ್ಟು ಕುತ್ಕೊಂಡು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಮದ್ವೆ ಆಗ್ಬೇಕಾ ಆಗ್ಬಾರ್ದು ಅನ್ನೋದನ್ನ ಡಿಸೈಡ್ ತಗೋಬಿಡಿ. ಯಾಕಂತಂದ್ರೆ ಮದ್ವೆ ಆದ್ಮೇಲೂ ಈ ಫೀಲ್ ಅನ್ನೋದು ಇರುತ್ತಲ್ಲ, ಅಟ್ಯಾಕು ಮೆನ್ ಮೇಲೆ ಮೆನ್ಗೆ, ಅದು ತುಂಬಾನೇ ಅಡಿಕ್ಟ್ ಆಗಿರುವಂತ ಒಂದು ಫೀಲಿಂಗ್ ಅದು. ಯಾವುದು ಯಾರು ಬಂದ್ರು ಬ್ರಹ್ಮ ಬಂದ್ರು ಅದನ್ನ ಸರಿಪಡ್ಸಕ್ ಆಗಲ್ಲ. ಅಂತ ಒಂದು ಫೀಲಿಂಗ್ ನ ಕೊಟ್ಟಿರ್ತಾನೆ ದೇವ್ರು.
ಓಕೆ.
ಅದನ್ನ ನೀವು ಎಷ್ಟೇ ಕಾ ಯಾವ್ದೇ ಕಾರಣಕ್ಕೂ ಸರಿಪಡ್ಸಕ್ ಆಗಲ್ಲ.
ಹ್ಞೂ
ಮಾಡ್ಲೇಬೇಕು ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ನಿಮ್ ಹೆಂಡತಿ ನಿಮ್ ಪಕ್ಕನೇ ಇರೋದಿಲ್ಲ.
ಹ್ಞೂ.
ನೀವು ಹೆಂಡತಿ ಪಕ್ಕ ಇದ್ರು ಪಕ್ಕದಲ್ಲಿ ಯಾರೋ ಹೋಗ್ತಾ ಇರ್ತಾನೆ ಬರ್ತಾ ಇರ್ತಾನೆ, ಕಣ್ಣೆಲ್ಲ ನಿಮ್ಗೆ ಅಲ್ಲಿರುತ್ತೆ.
ಓಕೆ.
ಸೊ ಅದಕ್ಕೇನೆ ನೀವು ಮದ್ವೆ ಮಾಡ್ಕೊಳೋದಕ್ಕೂ ಮುಂಚೆ ಯೋಚನೆ ಮಾಡಿ ಮದ್ವೆ ಆಗಿ. ಬಟ್ ಈ ಫೀಲ್ ಇದೆ, ಮದ್ವೆ ಆಗ್ತೀನಿ ಆಗ್ತಾ ಇದ್ರಲ್ಲ ಹುಡ್ಗಿಗೆ, ಈ ತರ ನನ್ ಫೀಲಿಂಗ್ ಇದೆ ಅಂತ ಹೇಳಿ ಮದ್ವೆ ಆಗೋದು ತುಂಬಾ ಉತ್ತಮ. ನಿಮ್ಮ ಒಂದು ಜೀವನಕ್ಕೂ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಇಲ್ಲ ಅಂತಂದ್ರೆ ಮದ್ವೆಗ್ ಮುಂಚೆ ಎಲ್ಲ ಮುಚ್ಚಿಟ್ಬಿಟ್ಟು ನೀವು ಮದ್ವೆ ಆಗಿದ್ದೀರಿ ಅಂತಂದ್ರೆ ಫೈನಲಿ ಒನ್ ಡೇ ಆ ಹುಡ್ಗಿಗ್ ಗೊತ್ತಾಯ್ತು ಅಂತಂದ್ರೆ ಸೀರಿಯಸ್ಲಿ that is wrong ಆಗೋಗುತ್ತೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ದಯವಿಟ್ಟು ನಿಮ್ಗೆ ಏನ್ ಫೀಲಿಂಗ್ಸ್ ಇದೆಯೋ, ನಿಮ್ಗೆ ಏನ್ ಅನಿಸ್ತಿದ್ಯೋ, ನಿಮ್ಮ ಆಗೋ ಫಿಯಾನ್ಸಿ ಹತ್ರನೋ, I mean like ಇವ್ರ ಹತ್ರ ಶೇರ್ ಮಾಡ್ಕೊಂಬಿಡಿ. ಆ ಹುಡ್ಗಿ ಒಪ್ಕೊಂಡ್ರೆ ಒಪ್ಕೊಂಡ್ರೆ ಆಗಿ.
ಅದು ಸರ್, ಅದು ಸಾಧ್ಯನೇ ಇಲ್ವಲ್ಲ ಸರ್, ಅದು ಅದಕ್ಕೆ ಯಾವ ಥರ ಹೇಳಿ?
ಇಲ್ಲ ಇಲ್ಲ, ನಾನು ತುಂಬಾ ಕೇಸಸ್ನ ಹ್ಯಾಂಡಲ್ ಮಾಡಿದೀನಿ, ಎಷ್ಟೋ ಹುಡುಗಿರು ಒಪ್ಕೊಂಡಿದ್ದಾರೆ, ಪರವಾಗಿಲ್ಲ ಸರ್ ನಾನು ಮಾಡ್ಕೊಂತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಥರ ಮನಸ್ ಇರೋ ಹುಡುಗಿ ಆದ್ರೆ ಆಬ್ವಿಯಸ್ಲಿ ಒಪ್ಕೊಂತಾಳೆ, ಇಲ್ಲ ಅಂತಂದ್ರೆ ನೋ ಅಂತಾಳೆ ಅಷ್ಟೇ.
ಇಲ್ಲ ಸರ್, ನಮ್ಮ ಫ್ಯಾಮಿಲಿಯಲ್ಲಿ ಆ ಥರ ಆಗೋದೇ ಇಲ್ಲ. ನಾ ಯಾಕೆ ಆ ಥರ ಹೇಳೋದಕ್ಕೂ ಆಗೋದಿಲ್ಲ.
ಹ್ಮ್.
ಆ್ಯಂಡ್ ನಾನೇ ನಾನು ನಾನು ಡಿಸೈಡ್ ಮಾಡಿದ್ದೀನಿ.
ಹ್ಮ್.
ಸೊ ನಾನು ಅಂದರೆ ಅಟ್ರಾಕ್ಟ್ ಆಗಬಾರ್ದು, ಬೇಡ ಅಂತ. ಅಂದರೆ ನನ್ನ ಹತ್ರ ಸಮ್ ನಂಬರ್ಸ್ ಇತ್ತು, ಓಕೆ, ಅಂದರೆ ಆ ಥರ ನಂಬರ್ಸ್ ಇತ್ತು.
ಹ್ಮ್.
ನಾನು ಕಂಪ್ಲೀಟಾಗಿ ಡಿಲೀಟ್ ಮಾಡಿ, ಕೆಲವೊಂದೆಲ್ಲ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿದ್ದೀನಿ.
ಹ್ಮ್.
ಅಂದರೆ ನನಗೀಗ ಏನೋ ಈಗ ಬೇಕು ಅಂತ ಅನ್ಸೋದಿಲ್ಲ.
ಹ್ಮ್.
ಅಂದರೆ ನನಗೆ ಭಯ ಏನು ಅಂದರೆ, ಓಕೆ, ಇನ್ ಫ್ಯೂಚರಲ್ಲಿ, and future in the sense marriage ಆದಮೇಲೆ ನಂಗೆ ಬೈ ಚಾನ್ಸ್ ಏನಾದರೂ ಆಗಲಿಲ್ಲ ಅಂದರೆ ನನಗೆ ಅದು ಏನು ಏನು ಮಾಡೋದು, ಯಾವ ಥರ ಓವರ್ಕಮ್ ಆಗೋದು ಅಂತ ಅದೊಂದು ಗಿಲ್ಟ್ ಆಗ್ತಿದೆ ಅಷ್ಟೇ ವಿನಃ ಅದು ಈಗ ಮತ್ತೆ ಇದು ಇದನ್ನೇ ಕಂಟಿನ್ಯೂ ಮಾ ನನ್ನ ಹ್ಯಾಬಿಟ್ ಅಂತ ಇಲ್ಲ ನನಗೆ.
ಹ್ಮ್. ಹ್ಮ್.
ನಾನು ಆಲ್ರೆಡಿ ನಾನು ನಾನು ಸುಮಾರು ಒಂದು ಫೋರ್ ಟು ಫೈವ್ ನಾನು ಇದು ಆಗ್ ಮೀಟ್ ಆಗ್ ಫಿಸಿಕಲಿ ಮೀಟ್ ಆಗಲಿಲ್ಲ, ಓಕೆ.
ಹ್ಮ್.
ಸೊ ಸುಮಾರು ಸುಮಾರು ವರ್ಷಗಳೇ ಆಯಿತು ಕೋವಿಡ್ ಬಿಫೋರ್ ನಾನು ಮೀಟ್ ಆಗಿದ್ದು.
ಹ್ಮ್.
ಒನ್ಸ್ ನಾನೇನು ಪಿ ಜಿಲಿದ್ದಾಗ.
ಹ್ಮ್.
ಸೊ ಆಫ್ಟರ್ ಕೋವಿಡ್ ನಾನು ಮನೇಲೇ ಇದ್ದೀನಿ ವಿತ್ ಪೇರೆಂಟ್ಸ್. ಸೊ ನಂದೇ ವರ್ಕ್ ಅದ, ಬಟ್ ಫೀಲಿಂಗ್ಸ್ ಇದೆ. ಅಂದರೆ ಮೀಟ್ ಆಗ್ತೀನಿ ಅಂದರೆ ಕ್ಯಾಶುವಲ್ ಮೀಟಪ್ ಆಗ್ತೀನಿ ಅಷ್ಟೇ ವಿನಃ ಫಿಸಿಕಲಿ ಇಲ್ಲ.
ಹ್ಮ್.
ಸೊ ಏನಾಗ್ತಿದೆ ಅಂದರೆ ನನಗೆ ಅದು ಫೀಲಿಂಗ್ಸ್ ಇದೆಯಲ್ಲ, ಇನ್ನೂ ಸ್ವಲ್ಪ ಫೀಲಿಂಗ್ಸ್ ಇದೆಯಲ್ಲ, ಸೊ I can avoid ಮಾಡ್ತೀನಿ. ಬಟ್ ಫ್ಯೂಚರಲ್ಲಿ ಬೈ ಚಾನ್ಸ್ ಈ ಥರ ಮತ್ತೆ ಆದರೆ ನನ್ನ ಕೈಲಿ ಮತ್ತೆ ಹ್ಯಾಂಡಲ್ ಮಾಡೋಕ್ಕಾಗುತ್ತೋ ಇಲ್ವೋ, ಈ ಈ ಮ್ಯಾರೇಜ್ ಲೈಫ್ನ ಹ್ಯಾಂಡಲ್ ಮಾಡೋಕ್ಕಾಗುತ್ತೋ ಇಲ್ವೋ, ಮತ್ತು ಮ್ಯಾರೇಜಲ್ಲಿ ಮತ್ತೆ ಆ ಗರ್ಲ್ ಮೇಲೆ ಇಂಟ್ರೆಸ್ಟು ಇದೆಯೋ ಇಲ್ವೋ, ಇರುತ್ತೋ ಇಲ್ವೋ ನೆಕ್ಸ್ಟು ಅನ್ನೋದು ಈಗೇನೋ ಇದೆ ಅಂತ ನನಗೆ ಫೀಲ್ ಆಗುತ್ತೆ.
ಹ್ಮ್.
ಸೊ ಅಟ್ರಾಕ್ಟ್ ಆಗುತ್ತೆ, ಫೀಲ್ ಇದೆ ಅಂತ ನನಗೆ ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಬಟ್ ಒನ್ಸ್ ನಾವು ಫಿಸಿಕಲಿ ಫಿಮೇಲ್ ಜೊತೆ ಫಿಸಿಕಲಿ ಮೀಟ್ ಆದಾಗ we don't know what happens ಅಂತ ಅಂತ ಅಲ್ವಾ?
ಹ್ಮ್. ಡೆಫಿನೆಟ್ಲಿ.
ಸೊ ನಂಗೆ ಈಗ ಫೀಲಿಂಗ್ ಇದೆ, ನಾನು ಮಾಡ್ತೀನಿ ವಿಮೆನ್ ಜೊತೆ, ಓಕೆ, ನನ್ ನಂಗೆ ಆ ಥರ ಇನ್ನರ್ ಫೀಲಿಂಗ್ ಇದೆ.
ಹ್ಮ್.
ಬಟ್ ಆ ಸ್ಪಾಟಲ್ಲಿ we don't know what happen, what will happen ಅಂತ.
Yeah, that what I am saying. If you have any confident in girl, I have like interest on girl, I have to move in girl ಅಂತಿದ್ರೆ ಮಾತ್ರ ಆಗಿ. ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಆಗಕ್ ಹೋಗ್ಬೇಡಿ.
ಹ್ಞೂ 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 ಅದು
ಅದು ಪೇರೆಂಟ್ಸು ಬೈದ್ರು ಅಷ್ಟೇನೆ, ರಿಲೇಷನ್ಸ್ ಏನ್ ಅನ್ಕೊಂಡ್ರು ಅಷ್ಟೇನೆ. ಯಾಕಂದ್ರೆ ಇವಾಗ ನೀವೇ ಹೇಳ್ತಿರೋ ಪ್ರಕಾರ ಆ ಟೈಮ್ಗೆ ಆ ಹ್ಯಾಂಡಲ್ ಮಾಡಕ್ ಆಗುತ್ತೋ ಇಲ್ವೋ ಅಂತ ಹೇಳ್ತಿರೋ ಪ್ರಕಾರ ನೋಡಿದ್ರೆ ಆ, ನನ್ ಪ್ರಕಾರ ಆ, ಬೇಡ ಅಂತ ಅನ್ಸುತ್ತೆ.
ಹ್ಞೂ
But depends on your family and your background. Even I don't know how you get, ಅಂದ್ರೆ ನೀವು ಎಲ್ಲಿ ಹೆಂಗ್ ಬೆಳ್ದಿರ್ತಾರೋ ಆ ಥರ ನಂಗೆ ಗೊತ್ತಿರಲ್ಲ.
ಹ್ಞೂ
So, ಅದು ಕೂಡ ಡಿಪೆಂಡ್ಸ್ ಆಗಿರುತ್ತೆ. ಯಾಕೋ ಸೊಸೈಟಿಗೋಸ್ಕರ ಮದ್ವೆ ಆಗೋರು ತುಂಬಾ ಜನ ಇದಾರೆ, ಅಪ್ಪ ಅಮ್ಮನಿಗೋಸ್ಕರ ಫೋರ್ಸ್ ಮಾಡಿ ತುಂಬಾ ಆಗಿರೋರು ಮದ್ವೆ ಇದಾರೆ, ಏನೋ ಒಂದ್ ಮದ್ವೆ ಆಗ್ಬೇಕು ಆಸ್ ಅ ಹುಡುಗನಾಗಿ ಅಂತ ಆಗಿರೋರು ಇದಾರೆ. ಸೊ ಇನ್ that case ಈ ರೀತಿ ಆಗಿ ಮಾನ ಮರ್ಯಾದೆ ಹೋಗಿರೋ ಹುಡುಗರು ಇದಾರೆ.
ಹ್ಞೂ
ಯಾಕಂದ್ರೆ ಮಾನ ಮರ್ಯಾದೆಗೆ ಅಂಜಿ ಮದುವೆ ಆಗ್ಬಿಡ್ತಾರೆ. Final finally one day they will get realise and they will leave. So
ಇಲ್ಲ, ನಾನು ಆಕ್ಚುಲಿ ನಾನು ಇದೆಲ್ಲ ಇದೆಲ್ಲ ಝೀರೋ ಮಾಡ್ತೀನಿ. ನನ್ ನನ್ ನನ್ಗೆ ಆ ಮೆಂಟಲ್ ಕೇಪಬಲ್ ಇದೆ.
ಹಾ, ಇದೆ ಅಂತಂದ್ರೆ ಖಂಡಿತ ಆಗಿ.
ಸೊ ನಾನು ಸಿ, ನಾನು ತ್ರೀ ಇಯರ್ಸ್ ಬಿಫೋರ್ನಲ್ಲಿ ಪಿ ಜಿಲಿದ್ದಾಗ ಆಗಿದ್ದು ಅಂತ ನಿಮ್ಗೆ ಹೇಳ್ತಿದ್ದೀನಿ.
ಹ್ಮ್
ಸೊ ನನ್ನ ನನ್ನ ಬಾಡಿನ, ನನ್ನ ಮೆಂಟಲ್ ಸ್ಟೆಬಿಲಿಟಿ ನಾನು I can zero, ನಾನು ಝೀರೋ ಮಾಡ್ತೀನಿ ಮಾಡ್ತೀನಿ ಅದು.
ಹ್ಮ್ ಹ್ಮ್
ಬಟ್ ನನಗೆ ಇನ್ನರ್ ಫೀಲಿಂಗಲ್ಲಿ ಗಿಲ್ಟ್ ಏನಿದೆ ಅಂದರೆ, ಸೊ ನನಗೆ ಓಕೆ, ನಾರ್ಮಲ್ ಇದ್ದಾಗ ಏನು ಅನಿಸೋದಿಲ್ಲ.
ಹ್ಮ್
Once I may I sit with a friend, my ನಮ್ಮ ಫ್ರೆಂಡ್ಸು ಅಂದರೆ ನನ್ನ close friends, known friends, I ನಮ್ಮ ಫ್ಯಾಮಿಲಿ ಜೊತೆ
ಹ್ಮ್ hmm hmm ಹ್ಮ್
ಕುತ್ಕೊಂಡಾಗ ಏನಾಗ ಏನಾಗುತ್ತೆ ಅಂದರೆ, ಸೊ ಓಕೆ, ನಾನು ಇಂಥ ಫ್ಯಾಮಿಲಿಯಲ್ಲಿ ಇವ್ರ ಜೊತೆ ಎಲ್ಲ ಇದ್ದು ನನ್ನ ನನ್ನ ವೇನೇ ಬೇರೆ ಆಯ್ತಲ್ವಾ, ಸೊ ಅದು ನಾನು ಇವ್ರ ಜೊತೆಗೆ ಕಂಪೇರ್ ಮಾಡ್ಕೊ ಮಾಡಿಕೊಂಡ್ರೆ ನಾನು ನನ್ನ ವೇನೇ ಬೇರೆ ಆಯ್ತಲ್ವಾ, ಅದು ಯಾಕಾಯಿತು, ಸೊ ಇದು ನನ್ನ ನನ್ನ ತಪ್ಪಲ್ವಾ, ನನ್ನ ನಾನು ಮಾಡ್ತಿರೋದೇ ತಪ್ಪು, ನನ್ನ ಮೈಂಡಲ್ಲಿರೋದೇ ತಪ್ಪು, ಸೊ ನಾನೇ ನಾನೇ ಆಪೋಸಿಟ್ ಪರ್ಸನ್ ಇದರಲ್ಲಿ ಅನ್ನೋ ಥರ ಏನೋ ಒಂಥರ, ಛೇ ನಾನು ಮಾಡಿದ್ದು ಏನೋ ತಪ್ಪಾಗೋಯ್ತು, ನನ್ಗೆ ನನಗೆ ಫೀಲಿಂಗ್ಸ್ ಯಾಕೆ ಬಂತು ಈ ಥರ ಏನೇನೋ ಬರುತ್ತೆ ಮೈಂಡಲ್ಲಿ.
ಹ್ಮ್ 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 ಹ್ಮ್
ನಾನು ಕಂಪ್ಲೀಟಾಗಿ ಅವಾಯ್ಡ್ ಆಗಿದೆ. ಬಟ್ ನನ್ನ ನನ್ನ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನೋನ್ ಪೀಪಲ್ ಜೊತೆ ಕುತ್ಕೊಂಡಾಗ, ಸೊ ಅವ್ರು ಕಂಪೇರ್ ಮಾಡಿಕೊಂಡಾಗ, ಸೊ ನಾನು ಇಂಥ ಇದರಲ್ಲಿ ಇದು ಇಂಥ ಪ್ಲೇಸಲ್ಲಿ ಇದ್ದು ಇಂಥ ಜಾಗದಲ್ಲೆಲ್ಲ ಇದ್ದೀನಿ, ಸೊ ನಂಗೆ ಈ ಥರ ಆಯಿ ಆಗ್ತಿದೆ ಅಲ್ವಾ, ಸೊ ಏನಕ್ಕೆ ಛೇ ಇದು ಬೇಡ ಆಗಿತ್ತಲ್ಲ ಅನ್ನೋ ಥರ ಆಗ್ ಆಗುತ್ತೆ.
ಹ್ಮ್
ಅದು ನನಗೆ ಟಾಂಟ್ ಮಾಡ್ತಾನೇ ಇರುತ್ತೆ.
ಹ್ಮ್ ಹ್ಮ್
ಅದು ಫಿಸಿಕಲ್ ಆಯಿತು, ಅದು ಝೀರೋ ಅದು ಝೀರೋ ಮಾಡಿದ್ದೀನಿ, ಇಲ್ಲವೇ ಇಲ್ಲ, ಮೀಟ್ ಆಗಲೇ ಇಲ್ಲ more than two three years before.
Hmm
But ನನಗೀಗ ಅದು ಮೆಂಟಲಿ ಫೀಲ್ ಆಗ್ತಾ ಇದೆ, ಅದು ನೆನಪಾಗ್ತಾ ಇದೆ, ನಾನು ಮೀಟ್ ಆಗಿರೋದು ನೆನಪಾಗ್ತಾನೇ ಇದೆ, ಛೇ ಈ ಥರ ಮಾಡಿದ್ದೀನಿ, ನನ್ನ ತಪ್ಪಾಯ್ತಲ್ವಾ, ನಾನು ತಪ್ಪು ಮಾಡಿದ್ದೀನಿ ಆ ಥರ. ಅದಕ್ಕೆ ನನಗೆ ನಿಜ ನನಗೆ ಆಗ್ತಾನೇ ಇದೆ, ಆ ಥರ ಫೀಲ್ ಆಗ್ತಾನೇ ಇದೆ. ಅದಕ್ಕೆ ನಾನು
ಹಂಗ್ ಇಲ್ಲ, ನಿಮ್ಗೆ ನನ್ಗೆ ಕಾನ್ಫಿಡೆಂಟ್ ಇದೆ, ನಾನು ಮಾಡ್ಕೊಂತೀನಿ ಅಂತಿದ್ರೆ definitely you can get a marriage.
ಹ್ಞೂ
ಇಲ್ಲ ಆಗಲ್ಲ ನನ್ ಕೈಲಿ, ಯಾಕಂದ್ರೆ ನೀವೇ ಹೇಳಿದ್ರಲ್ಲ ಆ ಸಿಚುವೇಶನ್ಗೆ ಏನ್ ಏನಾಗುತ್ತೋ I don't know ಅಂತ. ಆ ತರ ಏನಾದ್ರು ನಿಮ್ಗೆ ಅನ್ಸಿದ್ರೆ ಖಂಡಿತ ಹೇಳ್ತೀನಿ ಮಾಡ್ಕೊಂಬೇಡಿ.
ಹ್ಞೂ
ಇಲ್ಲ I can manage, ಇಲ್ಲ ನಾನು ಆ ಈ ತರ ಆಗೋಕ್ ನಾನು ಬಿಡಲ್ಲ, ನನ್ನ ಮೈಂಡ್ ಸೆಟ್ ನ ನಾನು ಕಂಟ್ರೋಲ್ ಇಟ್ಕೊಂಡ್ ಕ್ಯಾಬಿಲಿಟಿ ಕ್ಯಾಪಬಿಲಿಟಿ ನನ್ಗಿದೆ ಅಂತಂದ್ರೆ definitely you can get marriage.
ಹ್ಞೂ ಓಕೆ, ಅದು ತಪ್ಪಲ್ವಾ ಸರ್ ನಾನು ಮಾಡಿದ್ದು ಆ್ಯಕ್ಚುಲಿ ಅದು?
ಮಾಡಿ. ಆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ತಪ್ಪು ನೀವು ಮಾಡಿದ್ದು.
ಹ್ಞೂ ಅದು ಫೋ ಫೋರ್ಸ್ಫುಲ್ ಆಯಿತು, ಓಕೆ, ಬಟ್ ಫೋರ್ಸ್ಫುಲ್ ಆದ್ಮೇಲೂ ಅದು ನನ್ನ ತಪ್ಪೇ ಅಲ್ವಾ?
ಹ್ಮ್ ಹೌದು.
ಹ್ಞೂ ಸೊ ಅದು ನನಗೆ ಗಿಲ್ಟ್ ಆಗ್ತಿದೆ. ಓಕೆ, ಫೋರ್ಸ್ಫುಲ್ ಆಯಿತು, ಬಟ್ ಅದಾದ್ಮೇಲೂ ನಾನು ಒಂದು ಎರಡು ಮೂರು ಸಲ ಮೂವ್ ಆಗಿದ್ದು ನನ್ನ ತಪ್ಪೇ ಅದು.
ಹ್ಮ್ ಹ್ಮ್
ಹಾಂ ಹಾಂ ಸೊ ಅದು ಅದು ನನಗೆ ತುಂಬ ಟಾಂಟ್ ಮಾಡ್ತಿದೆ, ತಪ್ಪು ತಪ್ಪು ಅಂತ.
ಹ್ಮ್ ಹ್ಮ್
ಹ್ಞೂ ಸೊ ನಾನು ಓವರ್ಕಮ್ ಮಾಡ್ತೀನಿ ಸರ್ ಅದು.
ಓವರ್ಕಮ್ ಮಾಡಿ. ಬಟ್ ಡಿಸಿಷನ್ ಮಾತ್ರ ನಿಮ್ ಡಿಸಿಷನ್ ಇಂದ ಎರಡ್ ಲೈಫ್ ನಿಂತಿದೆ, ಅದನ್ನ ಸ್ವಲ್ಪ ಯೋಚನೆ ಮಾಡಿ. ನಿಮ್ದು ಮತ್ತೆ ನಿಮ್ಮ ಆಗೋ ಹುಡುಗಿದು ಎಲ್ಲ ಯೋಚನೆ ಮಾಡಿ ಆ ಡಿಸಿಷನ್ ತಗೊಳ್ಳಿ.
ಹ್ಞೂ ನಂದು ಮತ್ತೆ ಇನ್ನೊಂದು ಏನು ಪ್ರಾಬ್ಲಮ್ಮು ಅಂದರೆ, ಸೊ ಅಂದರೆ ಇದು ಫಿಸಿಕಲಿ ಓಕೆ, ಅಂದರೆ ನನಗೆ ಏನಾಗುತ್ತೆ ಅಂದರೆ ಫಿಸಿಕಲಿ ಮೀಟ್ ಆದಾಗ and at the same time ನನಗೆ ಇದು ಮಾಡ್ಕೋಬೇಕು, ಮಾಸ್ಟರ್ಬೇಟ್ ಮಾಡ್ಕೋಬೇಕು ಅಂದಾಗ್ಲೂ ಸೊ ಏನಾಗುತ್ತೆ ಅಂದರೆ ಸ್ವಲ್ಪ ಬೇಗ ಔಟ್ ಆಗುತ್ತೆ.
ಹ್ಮ್. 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 ಹ್ಮ್ ಅದು ಅದು ಬಿಡಿ, ಅದು ಯಾಕಂದ್ರೆ ಅದು depends on your mentally ಅದು ಏನಾಗಿರ್ತೀರ ಅದು ಅದು ಬೇರೆ ಡಿಫ್ರೆಂಟ್.
ಓಕೆ, ಸೊ mentally. ಹ್ಞೂ ಹ್ಞೂ
ಬಟ್ ಇದನ್ನ ಯೋಚನೆ ಮಾಡಿ, that is normal actually, there is no any issues at all.
ಹ್ಞೂ
But when you are going to get a marry, you have to think about that.
ಹ್ಞೂ ಹ್ಞೂ
Don't get about this. This is a normal, ನಾವು ಬೇಕಿದ್ರೆ ಸರಿ ಮಾಡ್ಕೋಬಹುದು. ಫಸ್ಟ್ ನಿಮ್ಮಲ್ಲಿರುವಂತ ಒಂದು ಇದಿದೆಯಲ್ಲ ಈಗ, ಇದನ್ನ ಸರಿಪಡಿಸ್ಕೊಳ್ಳಿ, ಸರಿ ಹೋಗುತ್ತೆ ಫಸ್ಟ್.
ಹ್ಞೂ ನಾನು ಅದು ಝೀರೋ ಮಾಡ್ತೀನಿ ಸರ್, ಅದು ಖಂಡಿತ ಮಾಡ್ತೀನಿ.
ಮಾಡಿ, ಖಂಡಿತ ಮಾಡಿ, ಅದು ಒಳ್ಳೇದು ಆಕ್ಚುಲಿ. ಸುಮ್ಮನೆ ಇಬ್ಬರ ಲೈಫ್ ಹಾಳು ಮಾಡ್ದಂಗೆ ಆಗುತ್ತೆ ಆಮೇಲೆ ನೋಡಿ.
ಇಬ್ಬರ ಲೈಫಲ್ಲ ನನ್ನ ನನ್ನ ಲೈಫೇ ಹಾಳಾಗುತ್ತೆ ಅಲ್ವಾ ಸರ್ ಅದರಲ್ಲಿ?
ಹೌದು, ಖಂಡಿತ ನಾನು ಅದನ್ನೇ ಹೇಳ್ತಿರೋದು.
ಹ್ಞೂ ಹ್ಞೂ ಸೊ ಈವನ್ ನನ್ನ ಮ್ಯಾರೇಜ್ ಆಗಲಿಲ್ಲ ಅಂದ್ರೂ ಸೊ I ಕ ನಾನು ಲೈಫ್ ಲಾಂಗ್ ಇದೇ ಥರನೂ ಇರೋದಕ್ಕಾಗೋದಿಲ್ಲ.
ಹ್ಮ್.
I am living with in society.
ಹೌದು. Hmm.
So ನನ್ನ ನನ್ನ ಬ್ಯಾಕ್ಗ್ರೌಂಡ್ ಬೇರೆ, ನನ್ನದೇ ಬೇರೆ ಥರ ಇದೆ.
ಹ್ಮ್.
ಸೊ ಸೊ ಆಗ ಏನಾಗುತ್ತೆ ಅಂದರೆ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ, ನನಗೆ ಎಫೆಕ್ಟ್ ಆಗುತ್ತೆ, ಸೊ ನನ್ನ ಲೈಫ್ ಹಾಳಾಗುತ್ತೆ. ಸೊ ಅದೇ ಥಿಂಕ್ ಮಾಡಿ ನಾನು ನಂಗೆ ಅದು ಇದೆ ಮೈಂಡಲ್ಲಿ. ಸೊ ನಾನು ಮಾಡಿರೋ ತಪ್ಪು, ಸೊ ನಾನು ಅವಾಯ್ಡ್ ಮಾಡಬೇಕು, ಅವಾಯ್ಡ್ ಝೀರೋ ಆಗಿದೆ ಅಂತ. ಬಟ್ ನನಗೆ ಮನ್ಸಲ್ಲಿ ಫೀಲಿಂಗ್ ಇದೆ, ಸೊ ಈ ಥರ ಆಯ್ತಲ್ವ, ಈ ಥರ ಆಗಿದೆ, ಸೊ ಈ ಥರ ಅನ್ನೋ ಥರ. ಅದಕ್ಕೆ ಅವಾಗವಾಗ ಗಿಲ್ಟ್ ಫೀಲ್ ಆಗ್ತಾ ಇರುತ್ತೆ, ಡೈಲಿ ಫೀಲ್ ಆಗುತ್ತೆ ನನಗೆ.
ಹ್ಮ್ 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 ಹ್ಮ್
ಸೊ ನಾನು ನಿಮ್ಮ ವೀಡಿಯೋಸ್ ನೋಡಿದೆ ಸುಮಾರು, motivational video.
ಹ್ಮ್ Hmm
So okay, I can ನಾನು ಶೇರ್ ಯಾರ ಹತ್ರನೂ ಮಾಡಿಲ್ಲ, ಈವನ್ ನನ್ನ ಫಿಸಿಕಲ್ ಪಾರ್ಟ್ನರ್ ಹತ್ರನೂ I didn't share anything.
ಹ್ಮ್
So ನನಗೆ
ಏನ್ ಗೊತ್ತಾ, ಇನ್ನೊಂದು, ನೀವು ಫಿಸಿಕಲಿ ಮೂವ್ ಆಗೋದು ತಪ್ಪು ಅನ್ನೋದಕ್ಕಿಂತ ಆಸ್ ಎ ನಿಮ್ಗೆ ಹುಡ್ಗಿ ಮೇಲೇನು ಇಂಟ್ರೆಸ್ಟ್ ಇದೆ ಅಂತ ಅಂದ್ಮೇಲೆ ನೀವು ಹುಡುಗರ ಹತ್ರ ಮೂವ್ ಆಗೋದು ತುಂಬಾ ತಪ್ಪಾಗುತ್ತೆ.
ಹ್ಞೂ
ಯಾರ್ಯಾರ ಬಾಡಿ ಹೆಂಗ್ ಹೆಂಗ್ ಇರುತ್ತೋ, ಯಾರ್ಯಾರ ಪ್ರಾಬ್ಲಮ್ಸ್ ಅಲ್ಲಿ ಇರ್ತಾರೋ, ಇನ್ಫೆಕ್ಷನ್ಸ್ ಏನಿರುತ್ತೋ, ಅವ್ರಿಗೆ ಯಾವ ಬ್ಯಾಕ್ಟೀರಿಯಾಸ್ ಇರುತ್ತೋ ಗೊತ್ತಿರಲ್ವಲ್ಲ, ಅವ್ರು ಎಲ್ಲೆಲ್ಲಿ ಇರ್ತಾರೋ ಏನು ಅಂತ.
ಎಕ್ಸಾಕ್ಟ್ಲಿ. ಹೌದು ಹೌದು ಹೌದು
So that is totally wrong ಅದು.
ಸರ್, ನನಗೆ ಅದು ಅರ್ಥ ಆಗಿಯೇ ನಾನು ಇದು ಇದು ಮಾಡಿದ್ದು, ನಾನು ಬಿಟ್ಟಿದ್ದು. ನನಗೆ ನನ್ನ
ಯಾಕೆ ಗೊತ್ತಾ, ಒನ್ ಆಫ್ my friend He don't know how can he move like a physically, but one someone ಅವರು ಲೈಕ್ ಅವ್ರ ನೈಬರ್ ಅನ್ಸುತ್ತೆ, is from Hyderabad actually.
ಹ್ಞೂ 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 ಹ್ಞೂ
ಅವನು ಈ ತರ ಆ ಹುಡ್ಗಿಗೆ ಮದುವೆ ಆಗಿ ತ್ರೀ ಇಯರ್ಸ್ ಆಗಿದೆ, twenty three years old she is.
okay okay
So ಇವನ್ಗೂ is twenty four twenty five years. So mingle ಆಗಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅವಳಿಗೆ ಏನಾಗಿದೆ ಅಂತಂದ್ರೆ, ಅವ್ರ ಹಸ್ಬೆಂಡ್ ಇದಾರಲ್ಲ, ಹುಡುಗಿ ಹಸ್ಬೆಂಡು ಯಾರ ಜೊತೆನೂ ಮೂವ್ ಆಗಿ ಬಂದು ಹುಡುಗಿ ಹತ್ರ ಮೂವ್ ಆಗಿರೋದು.
ಓಕೆ ಓಕೆ ಹ್ಞೂ
ಇದು ಗೊತ್ತಿಲ್ದಿರ ಇವನು ಹೋಗಿ ಮೂವ್ ಆಗಿದ್ದಾನೆ.
ಹ್ಞೂ
ಟೋಟಲ್ ಇಲ್ಲಿ ತ್ರೀ ಮೆಂಬರ್ಸ್ಗೂ ಕೂಡ ಇನ್ಫೆಕ್ಷನ್ಸ್ ಆಗಿರುವಂತದ್ದು.
Okay okay.
ಎಷ್ಟು ಅವನಿಗೆ ಬಂದಿತ್ತು ಅಂದ್ರೆ, ಬಟ್ ಇನ್ನೊಂದು ಹೇಳ್ತೀನಿ ಎಕ್ಸಾಂಪಲ್, ಈಗ ಅವ್ನ್ ಪ್ರೆಸೆಂಟ್ ಲೈಫ್ ಅಲ್ಲಿ ಇಲ್ಲ, ಅವ್ನ್ ಸತ್ತೋಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಈ ತರ ಎಲ್ಲ ಕೇಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಬಟ್ ಈ ವಿಚಾರನ ಅವರ ಪೇರೆಂಟ್ಸ್ಗೂ ಗೊತ್ತಿಲ್ಲ. ಯಾಕಂದ್ರೆ ಏನೋ ಒಂದು ಮ್ಯಾಟ್ರ್ ಮುಚ್ಚಿಕ್ಕಿ ಏನೋ ಆಗೋಯ್ತು, ಪ್ರಾಣ ಹೋಯ್ತು ಅಂತ ಹೇಳಿ ಹೇಳಿದ್ದಾರೆ ಅಷ್ಟೇ ಡಾಕ್ಟರ್ಸ್.
ಹ್ಞೂ ಓಕೆ ಓಕೆ
ಯಾಕಂದ್ರೆ ಕೆಲವೊಮ್ಮೆ ಆ ಅದನ್ನ ಹೇಳಿದ್ರು ಕೂಡ ತೊಂದ್ರೆ ಆಗುತ್ತೆ ಅಂತ ಹೇಳಿ ಈ ತರ ಎಲ್ಲ ಆಗಿರುತ್ತೆ.
ಹ್ಞೂ
So because of that I am saying, ಯಾರ್ಯಾರ ದೇಹ ಹೆಂಗೆಂಗಿರುತ್ತೆ ಹೇಳಕ್ಕಾಗಲ್ಲ.
ಹೌದು.
ಅದು ಇನ್ಫೆಕ್ಷನ್ಸ್ ಇಂದ ಬಾಡಿ ಒಳಗಡೆ ಹೋಗಿ ಏನೇನಾಗುತ್ತೋ, ಯಾವ ಕ್ರಿಯೇಷನ್ ಎಲ್ಲಿ ಏನಾಗುತ್ತೋ, we have don't know how to, ಅದು ಬಾಡಿ ತಗೊಳುತ್ತೋ ಇಲ್ವೋ, ಅದು ಒಳಗಡೆ ಹೋಗಿ ಅದು ಏನ್ ಕ್ರಿಯೇಟ್ ಮಾಡುತ್ತೋ, ದೊಡ್ಡ ಸ್ಕೀ ಸೀನೇ ಕ್ರಿಯೇಟ್ ಮಾಡ್ಬೋದು. ಇಲ್ಲಾಂದ್ರೆ ಲೋ ಲೆವೆಲ್ ಇದ್ರೆ ಇವಾಗ ಇದು ವೈಟ್ ಲೆಸ್ ಬೆಡ್ ಲೆಸ್ ಏನಾದ್ರು ಕಡಿಮೆ ಆದ್ರೂ ಕೂಡ ಪ್ರಾಣ ಹೋಗೋ ಚಾನ್ಸಸ್. ಅದೇನಾದ್ರೂ ಇಲ್ಲ ಅಂತಂದ್ರೆ ನೋಡಿ, ಈಗ ಅವ್ನ್ ವೈಟ್ ಲೆಸ್ ಇಲ್ಲ ಅಂದ್ಬಿಟ್ಟೆ ಅವ್ನ್ ಪ್ರಾಣ ಹೋಯ್ತಲ್ವಾ?
ಹೌದೌದು.
ನಾನು ಅದಕ್ಕೆ ಹೇಳೋದು, when you are going to move, that is a person where he is from is a uh, genuine, ಆ genuine ಅನ್ನೋಕ್ಕಿಂತ is a like ಏನಂತಾರೆ, ಹಾ ಅದ್ ಇವಾಗ ಅದನ್ ಪರ್ಸನ್ ಹೊತ್ತು ಹೋಗ್ತಾರೆ, ಅವ್ನು ಹೈಜಿನಿಕ್ ಆಗಿ ಇದಾನ, we have to C ಅಲ್ವಾ?
ಹ್ಞೂ ಗುಡ್ ಹೆಲ್ದಿ ಪರ್ಸನ್ ಅಂತ. ಹ್ಞೂ ಹೌದು.
Yeah, that what I I will say, all the boys same, but totally different cases ಅಲ್ಲಿ ಕೆಲವೊಮ್ಮೆ ಕನ್ಫ್ಯೂಷನ್ ಇರುತ್ತೆ, ನಾವು ಮಾಡ್ತಿರೋದು ಸರಿನಾ ಇಲ್ವಾ ಅಂತ.
ಹೌದು.
ಆ ಟೈಮ್ಗೆ ಏನ್ ಮಾಡ್ತಾರೆ, ಏ ಬಿಡು ಅಂದ್ಬಿಡ್ತಾರೆ. ಆ ಟೈಮ್ಗೆ ಅದು ಮಾಡ್ಬೇಕು ಅಂತ ಅನ್ಸ್ಬಿಡುತ್ತೆ, ಮಾಡ್ಬಿಡ್ತಾರೆ.
ಹ್ಞೂ
ಫರ್ದರ್ ಒನ್ ಡೇ ಅವ್ರು ರಿಯಲೈಸ್ ಆಗ್ತಾರಲ್ಲ, ಆಗಷ್ಟು ನೋವು ಇನ್ನೊಬ್ರಿಗೆ ಆಗೋದಿಲ್ಲ.
ನನಗೆ ಹೆಲ್ತ್ ಕಾನ್ಷಿಯಸ್ಸಿಂದನೇ ನಾನು ಇದನ್ನು ಇದು ಮಾಡಿದ್ದು.
ಹ್ಮ್
ಅದು ನನಗೆ ತುಂಬಾ ಹೆಲ್ತ್ ಕಾನ್ಷಿಯಸ್ ಇದೆ.
ಹ್ಮ್
And at the same time ನಾನು ಇದ್ರ ಬಗ್ಗೆ <clears throat> ನಾನು ಒಬ್ಬ ಫ್ರೆಂಡ್ ಫ್ರೆಂಡ್ ಹತ್ರ ಡಿಸ್ಕಸ್ ಮಾಡಿದೆ.
ಹ್ಮ್
ಅಂದರೆ ನಂಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿಲ್ಲ, ನಾರ್ಮಲಾಗಿ ಅವ್ನ ಫೀಲ್ ಏನಿದೆ ಅಂತ ಡಿಸ್ಕಸ್ ಮಾಡಿದೆ.
ಹ್ಮ್ ಹ್ಮ್
So he's also same age, known person, ಅಂದರೆ ನಮ್ಮ ನಮ್ಮದು ಫ್ಯಾಮಿಲಿಗೆ ನೋನ್ ಪರ್ಸನ್ ಅವನೂ.
hmm ಹ್ಮ್
ಸೊ ಅವನ ಹತ್ರನೇ ನಾನು ಒಂದು ಸಲ ಮೂವ್ ಮಾಡಿದ್ದೆ.
ಹ್ಮ್
ಸೊ ಓಕೆ, ಸೊ ಅವನ ಹತ್ರ ನಾನು ಫೀಲಿಂಗ್ಸ್ ಶೇರ್ ಮಾಡಿಕೊಂಡಾಗ, ಅಂದರೆ ಫೀಲಿಂಗ್ಸ್ ಇನ್ the sense ನಾನು ಕೇಳಿದಾಗ ನನಗೆ ಏನು ಏನು ಡೌಟ್ ಇದೆ, ಸೊ ನಾನು ಸ್ವಲ್ಪ ಮೈಂಡಲ್ಲಿರೋ ಡೌಟ್ಸ್ ಅವನ ಹತ್ರ ಕೇಳಿದ್ದಕ್ಕೆ, he's a married guy.
Hmm.
So ಕೇಳಿದ್ದಕ್ಕೆ ನಿಮಗೆ ಈಗ ಮ್ಯಾರೇ ಮ್ಯಾರೇಜ್ ಆಗಿದೆಯಲ್ಲ, ಈ ಥರ ಈ ಥರ ಮಾಡ್ತಿರೋದು ತಪ್ಪು ಅನಿಸ್ತಿಲ್ವಾ ನಿನಗೆ?
ಹ್ಮ್. ಹ್ಮ್.
And at the same time ನಿಂಗೆ ಎರಡು ಎರಡು ಹೆಂಗೆ ಮ್ಯಾನೇಜ್ ಮಾಡಿ ಮಾಡ್ತೀಯ ನೀನು?
ಹ್ಮ್.
ಸೊ ನೀನು ಈಗ ಈ ಕಡೆ ಇಂಟ್ರೆಸ್ಟ್ ತೋರ್ಸೋದಕ್ಕಾಗಲ್ಲ, ಆ ಕಡೆ ಇಂಟ್ರೆಸ್ಟ್ ತೋರ್ಸೋದಕ್ಕಾಗೋದಿಲ್ವಲ್ಲ. ಸೊ ನೀನು ಹೊರಗಡೆ ಮಾಡಿ ಮತ್ತು ಮನೆಯಲ್ಲಿ ನಿನಗೆ ಫಿ ಏನು ಹೆಲ್ದಿ ಹೆಲ್ತ್ ಎಫೆಕ್ಟ್ ಆದರೆ ಏನು ಅಂತ ಸಮ್ ನನಗಿರೋ ಡೌಟ್ಸ್ ನಾನು ಕೇಳಿದೆ.
ಹ್ಮ್.
ಓಕೆ, ಸೊ ಅವನೇನು ಹೇಳ್ದ ಅಂದರೆ, ಏನು ನಾ ಆ ಥರ ನನಗೆಲ್ಲೋ ಒಂದೇ ಥರ ಫೀಲ್ ಆಗುತ್ತೆ, ನನಗೇನು ಪ್ರಾಬ್ಲಮ್ ಪ್ರಾಬ್ಲಮ್ ಏನು ಆಗ್ತಿಲ್ಲ ನನಗೆ. ಸೊ ನಾನು ಆ ಥರ ಒಬ್ಬ ಒಂದಿಬ್ಬರು ಒಂದಿಬ್ಬರು ಮೂರು ಜನ ಸಮ್ ಡಿಫ್ರೆಂಟ್ ಡಿಫ್ರೆಂಟ್ ಆನ್ಸರ್ ಕೊಟ್ಟರು.
ಹ್ಮ್.
ಸೊ ನಾನು ಆಗ ಯಪ್ಪ ಏನು ಒಬ್ಬೊಬ್ರಿಗೆ ಒಂದೊಂದು ಥರ ಫೀಲ್ ಆಗ್ತಿದೆಯಲ್ಲ, ಸೊ ಏನು ಏನಿದು ಕರೆಕ್ಟ್ ಸೊಲ್ಯೂಷನ್ ಇದಕ್ಕೆ?
ಹ್ಮ್.
ಸೊ ಓಕೆ, ಬೆಟರ್ ಏನಂದರೆ ಅದ್ರ ಬಗ್ಗೆ ಥಿಂಕ್ ಮಾಡೋದೇ ಬೇಡ, ಬಿಟ್ಬಿಟ್ರೆ ಆಯಿತು, ಅದ್ರ ಬಗ್ಗೆ ಏನು ಆನ್ಸರೇ.
ಅಷ್ಟೇ. ಇವಾಗ ಯೋಚನೆ ಮಾಡೋದಕ್ಕಿಂತ, ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಅದನ್ನ ಬಿಟ್ಬಿಡೋದೇ ಒಳ್ಳೇದಲ್ವಾ?
ಹ್ಞೂ ಹೌದೌದು, ನಂಗೆ ಆ ಥರ ಅನ್ನಿಸ್ತು.
ಹ್ಮ್.
ಬಿಟ್ಟೆ ನಾನು, ಬಿಡ್ತೀನಿ ಬಿಟ್ಟಿದ್ದೀನಿ, ಯಾವುದು ಮೂವ್ ಆಗ್ತಾ ಇಲ್ಲ and talkings nothing, no message, nothing.
ಹ್ಮ್.
ನಾನು ರೀಸೆಂಟಾಗಿ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದೆ. ನಂದು ಇನ್ನೂ ಎಲ್ಲೋ ಅಲ್ಲಿ ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಡೌಟ್ಸ್ ಇತ್ತಲ್ವ ಮನಸ್ಸಲ್ಲಿ, okay better clarify with him ಅಂತ ನನಗೆ ಅನ್ನಿಸಿ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ this is the
ಇರ್ಲಿ, ಪರವಾಗಿಲ್ಲ. But one more thing also, one second. ಡಿಸಿಷನ್ನ ನಿಮ್ ಕಾಲ್ ಮೇಲೆ ನಿಂತಿರುತ್ತೆ, ನಿಮ್ ಏನ್ ಮಾಡ್ತೀರಂತ. ನಿಮ್ ಎರಡು ಕಾಲ್ನು ಎರಡು ದೋಣಿ ಮೇಲೆ ಕಾಲಿಡಕ್ ಹೋಗ್ಬೇಡಿ, ಯಾಕಂದ್ರೆ ಇದು ಲೈಫು. ಒಂದೇ ಸಲ ಲೈಫಲ್ಲಿ ನಾವು ಮ್ಯಾರೇಜ್ ಆಗ್ತೀವಿ, ಒಬ್ಬರನ್ನೇ ಆಗ್ತೀವಿ.
ಹೌದು.
ಕರೆಕ್ಟ್ ಡಿಸಿಷನ್ ತಗೊಂಡಾಗಿ, ಇಲ್ಲ ಬಿಟ್ಬಿಡ್ತೀವಿ ಅಂದ್ರೆ ಕಂಪ್ಲೀಟ್ಲಿ ಬಿಟ್ಬಿಡಿ.
ಹ್ಞೂ
ಅದ್ ಎಂತ ಅಟ್ರಾಕ್ಟ್ ಇರ್ಲಿ, ಅದೆಲ್ಲ ನಮ್ಮ ಮೇಲೆ ನಿಂತಿರುತ್ತೆ. ನಾವ್ ಏನ್ ಡಿಸಿಷನ್ ತಗೊಂತೀವಿ ಅನ್ನೋದ್ರ ಮೇಲೆ.
ಹೌದು ಹೌದು
ಇವಾಗ ನಮ್ಮ ಮನ್ಸಲ್ಲಿ ಎರಡು, ನಮ್ಮ ದೇಹದಲ್ಲಿ ಎರಡು ಮನಸ್ಸಿರುತ್ತೆ. ಒಂದು ಬೇಡ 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 ಅಂತ ಹೇಳ್ತಾ ಇರುತ್ತೆ, ಬಟ್ ಇನ್ನೊಂದು ಬೇಕು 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 ಅಂತ ಇರುತ್ತೆ.
ಹೌದು.
ಬೇಡ ಅನ್ನುತ್ತಲ್ಲ ಮನ್ಸು, ಅದನ್ನ ಕೇಳಿ ಬೇಕು ಅನ್ನೋದನ್ನ ಕಿತ್ತು ಬಿಸಾಕ್ಬಿಡಿ, ಇಷ್ಟೇನೆ.
ಹ್ಞೂ ಹ್ಞೂ ಹೌದು.
It will be life beautiful ಆಗಿರುತ್ತೆ.
ನಾನು ಆ್ಯಕ್ಚುಲಿ ನಾನು ನಿಮ್ಗೊಂದು ಇನ್ನೊಂದು ಹೇಳ್ತೀನಿ.
ಹ್ಮ್.
ಸೊ ನನಗೆ ಕೆಲವೊಂದು ಕೆಲವೊಂದು ಟೈಮ್ ಫೀಲ್ ಆದಾಗ ಆ ಥರ ಎಲ್ಲ ಮಾಸ್ಟರ್ಬೇಟ್ ಮಾಡಿಕೊಂಡ್ರೆ ಸೊ ಸುಮ್ಮನೆ ಹೋಗ್ಬಿಡುತ್ತೆ ನಾನು ಅನ್ನೋ ಫೀಲು ಇರುತ್ತಲ್ವಾ.
ಹ್ಮ್.
ಸೊ ಈ ಒಂದು ನಾನು ಮಾಸ್ಟರ್ಬೇಟ್ ಸಹ ನಾನು ಕಣ್ ಇದು ಮಾಡಿದ್ದೀನಿ, ಅವಾಯ್ಡ್ ಮಾಡಿದ್ದೀನಿ. ಸೊ ನಂಗೆ ಆ ಫೀಲ್ ಬಂದರೆ ಮಾಸ್ಟರ್ಬೇಟ್ ಮಾಡ್ಕೊಳ್ಳಿ, ಯಾಕೆ ಮಾಡ್ಕೋಬೇಕು, so just avoid the feeling ಅಂತ ಅನ್ಸ್ ಅಂತ ಅಂದ್ಕೊಂಡು ತುಂಬ ಸಲ ನಾನೇ ಬೇರೆ ಬೇರೆ ಥರ ಎಲ್ಲನೂ ಅವಾಯ್ಡ್ ಮಾಡ್ಕೊಂಡಿದ್ದೀನಿ.
ಹ್ಮ್.
ಈಗ ಫೀಲಿಂಗ್ ಬಂದರೆ ಮಾಸ್ಟರ್ಬೇಟ್ ಮಾಡಿಕೊಂಡ್ರೆ ಫೀಲ್ ಹೋಗೋ ಹೋಗ್ಬಿಡುತ್ತೆ, ಸೊ ಅವಾಗ ನಾವು ಆರಾಮಾಗಿರ್ಬೋದು ಅನ್ನೋ ಕಾನ್ಸೆಪ್ಟು.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ಆ ಫೀಲ್ ಬಂದಾಗ ಮಾಸ್ಟರ್ಬೇಟ್ ಏನಕ್ಕೆ ಮಾಡ್ಕೋಬೇಕು, ಸೊ ಫೀಲಿಂಗೇ ಬರ್ದಿರೋ ಥರ ಮಾಡ್ಕೊಂಡ್ರೆ ಆಯ್ತಲ್ವಾ. ಸೊ ಇದು ಮತ್ತೆ ನಾವು ಫೀಲಿಂಗ್ ಬಂದು ಮಾಸ್ಟರ್ಬೇಟ್ ಮಾಡ್ಕೊಳ್ತಾ ಇದ್ರೆ ಇದೊಂದು ಹ್ಯಾಬಿಟ್ ಆಗೋಗ್ಬಿಡುತ್ತೆ.
ಹ್ಮ್.
ಆ ಥರನೂ ನಾನು ಥಿಂಕ್ ಮಾಡಿ ಸೊ I totally controlled.
ಹ್ಮ್. ಹ್ಮ್.
ಅಂದರೆ ನಾನು ಅದ್ರಲ್ಲಿ ಮುಳುಗ್ ಮುಳುಗೋಗ್ಬಿಟ್ಟಿದ್ದೀನಿ ಅಂತ ನಾನು ಹೇಳ್ತಿಲ್ಲ, ಅದರಲ್ಲಿ ಇದ್ದೀನಿ ನಾನು.
ಹ್ಮ್.
ಸೊ ನಂಗೆ ಇದು ಬೇಕೇ ಬೇಕು ಸೆಕ್ಸ್ ಅನ್ನೋದು.
with the same gender, ಆ ಥರ ನನಗೇನಿಲ್ಲ.
ಹ್ಮ್.
ಯಾಕೋ ಅದೇ ಇದು ನಾನು ನಿಮ್ಗೆ ಹೇಳಿದೆ ಅಲ್ವಾ, ಸೊ I am sick friends ಜೊತೆ ಫ್ಯಾಮಿಲಿ ಜೊತೆ ಕುತ್ಕೊಂಡಾಗ ಅಯ್ಯೋ ನಾನು ತಪ್ಪು ಮಾಡಿದ್ದೀನಿ, ಇವ್ರು ಇವರು ಈ ದಾರಿಯಲ್ಲಿ ಹೋಗ್ತಿದ್ದಾರೆ, ಸೊ ನಾನೇಕೆ ಬೇರೆ ದಾರಿಯಲ್ಲಿ ಹೋದೆ, ಆ ಥರ ಫೀಲ್ ಆಗುತ್ತೆ ನನಗೆ.
ಹ್ಮ್. ಹ್ಮ್.
ಅದು ತುಂಬ ಡಿಸ್ಟರ್ಬ್ ಆಗಿ ಆಗಿದೆ ನನಗೆ.
ಅದು ಏನ್ ಗೊತ್ತಾ, ನೀವು ಫಸ್ಟ್ ಟೈಮ್ ನೀವು ಮೂವ್ ಆದ್ರಲ್ಲ, ಅಲ್ಲಿ ಯಾಕೆ ಈ ರೀತಿ ಅನ್ಸುತ್ತೆ ಅಂತಂದ್ರೆ, ನೀವು ಹುಡುಗನಾಗಿ ಒಂದ್ ಹುಡುಗಿಗೆ ಫಿಸಿಕಲಿ ಮೂವ್ ಮಾಡಿಸಿದಾಗ ನೀವು ಯಾವ ಸುಖ ಕೊಡ್ತಿರಲ್ಲ ಹುಡುಗಿರಿಗೆ, ಆ ಫೀಲ್ ಇನ್ನೊಬ್ರು ಕೊಡ್ತಿದಾರೆ ಅಂತಂದ್ರೆ ಆಸ್ ಎ ಹುಡುಗನಾಗಿ ಅವಾಗ ಏನ್ ಅನ್ಸ್ಬಿಡುತ್ತೆ, ಇದೇ ಚೆನ್ನಾಗಿದೆಯಲ್ವಾ ಅದಕ್ಕಿಂತ ಅಂತ ಅನ್ಸ್ಬಿಟ್ರೆ ನಾವು ಟೋಟಲಿ ನಾವೇ ಕನ್ಫ್ಯೂಷನ್ ಆಗಿ ಆ ಒಂದು ಪ್ಲೇಸ್ನ ಬಿಟ್ಟು, ಜೆಂಟ್ಸ್ ಆಗಿರೋ ಪ್ಲೇಸ್ನ ಬಿಟ್ಟು ಇನ್ನೊಂದ್ ಹೇಗೆ ಟರ್ನ್ ಆಗೋಗುತ್ತೆ ಅದು.
ಹಾಂ. ಹ್ಞೂ.
ಅಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ಅದು ಆಕ್ಚುಲಿ.
ಹ್ಞೂ. ಹೌದು, ನಂಗೆ ಹಂಗೆ ಆಗಿದ್ದು ಸರ್ ಅದು.
ಹ್ಮ್. ಸೊ ಇಲ್ಲಿ ಇಷ್ಟ್ ಇಲ್ಲಿ ಇಷ್ಟ್ ಚೆನ್ನಾಗಿದೆಯಲ್ಲ, ನಾವ್ ಯಾಕೆ ಈ ತರಾನೇ ಹೋಗ್ಬಾರ್ದು ಅನ್ನೋದು ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ನಾನು
ನಾವ್ ಅಲ್ಲೇ ಹೇಳುತ್ತೀವಿ ಫಸ್ಟ್ ಸ್ಟೆಪ್ ಅಲ್ಲಿ ನಾವು ನಮ್ಮ ಪ್ರಾಬ್ಲಮ್ಗೆ ನಾವೇ ಆ, ಗುಣಿಗೆ ನಾವೇ ಬೀಳಂಗ್ ಮಾಡ್ಕೊಂತೀವಿ.
ಹ್ಞೂ. ಹ್ಞೂ.
ಅಲ್ಲಿಂದನೇ ಇಷ್ಟೆಲ್ಲ ಆಗಿ ಫೈನಲ್ಲಿ ಒಂದು ಸ್ಟೇಜ್ ಬರ್ತೀವಿ, ಕನ್ಫ್ಯೂಷನ್ ಸ್ಟೇಜ್ ಅಂತ. ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಆಗೇನ್ ಮಾಡ್ತಾರೆ, ಫ್ಯಾಮಿಲಿ ಏನ್ ಮಾಡ್ತಾರೆ, ಎಲ್ಲ ಕೇಳ್ಬಿಡ್ತಾರೆ.
ಗೊತ್ತಾಗೋದಿಲ್ಲ. ಹ್ಞೂ.
ಫೈನಲ್ ಫೈನಲಿ ಒನ್ ಡೇ ಹುಡುಗಿಗ್ ಗೊತ್ತಾಗುತ್ತೆ, ಹೆಂಡ್ತಿಗೆ.
ಹ್ಞೂ.
ಅವಾಗ ನೀನ್ ಇಂಥವ್ನು, ನೀನ್ ಗಂಡ್ಸಲ್ಲ, ನೀನ್ ನಾಮರ್ದ ಅಂತ ಹೇಳ್ತಾರೆ. ಅಲ್ಲೊಂದ್ ಡಿಪ್ರೆಷನ್ನು, ಫ್ಯಾಮಿಲಿ ಹೇಳಕ್ಕಾಗಲ್ಲ, ಇವ್ನ್ ಗಂಡ್ಸೇ ಅಲ್ಲ ಅಂತ ಹೆಂಡ್ತಿ ಆಗಿರೋಳೆ ನೂರ್ ಜನದ ಹತ್ರ ಹೇಳ್ಕೊಂಡ್ ಬರ್ತಾಳೆ. ಆವಾಗ ನಿನ್ನನ್ನೆಲ್ಲ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ಇದು ಆಗಿರೋ ಉದಾಹರಣೆ ಹೇಳ್ತಿದ್ದೀನಿ ನಾನು.
ಹೌದು. ನಿಜ ಸರ್, ನಾನು ನೋಡಿದ್ದೀನಿ ಕೆಲವೊಂದು ಇದೆಲ್ಲ ನಾನು.
ಅದಕ್ಕೇನೆ ನಾವು ದಾರಿ ಮಾಡ್ಕೊಡ್ಬಾರ್ದು ಅಷ್ಟೇ.
ಹ್ಞೂ.
ಹ್ಮ್. ಬಿ ಸ್ಟ್ರಾಂಗ್ ಅಷ್ಟೇ, ಇನ್ನೇನಿಲ್ಲ ಇಲ್ಲಿ.
ಹೌದು. ಹ್ಞೂ, ಹೌದು ಸರ್.